ಯಾವ ಗೌರವದಿಂದ ನಾವಿಲ್ಲಿ ಕೂತ್ಕೊಬೇಕು ಇನ್ಮೇಲೆ? ಏನ್ ಮರ್ಯಾದೆ ಇದೆ ನಮ್ಗೆ ಇಲ್ಲಿ ಕೂತ್ಕೊಳಕ್ಕೆ? ನಮ್ಗೆ ಏನ್ ಅಧಿಕಾರ ಇದೆ ಕೂತ್ಕೊಳಕ್ಕೆ? ಪಾಕಿಸ್ತಾನ ಜಿಂದಾಬಾದ್ ಅಂದವ್ರಿಗೆ ಏನು ಮಾಡಕ್ಕೆ ಆಗಲ್ಲ ಅಂದ್ರೆ ನಾವು ಬದುಕಿದ್ರು ಒಂದೇ, ಸತ್ರು ಒಂದೇ. ನಾವು ಯಾಕೆ ಬದುಕಿರ್ಬೇಕು? ನಾವು ಓಟ್ಗೋಸ್ಕರ ಅಂಟ್ಕೊಂಡು ಈ ಸರ್ಕಾರ ಮಾಡೋದಾದ್ರೆ ನನ್ಗನ್ಸುತ್ತೆ ಈ ಸರ್ಕಾರಕ್ಕೆ ಒಂದೇ ಒಂದ್ ಕ್ಷಣನೂ ಕೂತ್ಕೊಳಕ್ಕೆ ಅಲ್ಲಿ ಯೋಗ್ಯತೆ ಇಲ್ಲ ಅಂತ ಅನ್ಸುತ್ತೆ ನನಗೆ. ಒಂದೇ ಒಂದ್ ಕ್ಷಣನೂ ಕೂತ್ಕೊಂಬಾರ್ದು. ಅಧಿಕಾರ ಬರ್ರಪ್ಪ, ಹೋಗ ಆ ಕಡೆ, ಯಾಕೆ ಒದ್ದಾಡ್ತೀರ? ಅಟ್ಲೀಸ್ಟ್ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಒಂದು ಸಭೆ ಕರೆದು ಹಿಂಗೆಲ್ಲ ಆಯ್ತಲ್ಲ, ಭದ್ರತೆ ಬಗ್ಗೆ ಏನು ಜನ ಯೋಚನೆ ಮಾಡ್ತಾರೆ. ಎಲ್ಲೋ ಯಾವ್ದೋ ಹಳ್ಳಿಯಲ್ಲಾಗಿದ್ರೆ ಏನೋ ಪರವಾಗಿಲ್ಲ ಬಿಡಪ್ಪ ಅಂತ. ಇದು ಹೃದಯ, 7 ಕೋಟಿ ಕನ್ನಡಿಗರ ಹೃದಯ ಇರುವಂತ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತಕ್ಕಂಥ, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡು ಮಾಡ್ತಕ್ಕಂಥ ಇರುವಂತ ಒಂದು ಸ್ಥಳ ಇದು, ಪವಿತ್ರವಾದಂಥ ಸ್ಥಳ. ಈ ಪವಿತ್ರ ಸ್ಥಳವನ್ನ ಇವತ್ತು ಅಪವಿತ್ರ ಮಾಡ್ಬಿಟ್ಟಿದ್ದಾರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ. ಯಾವ ಗೌರವದಿಂದ ನಾವಿಲ್ಲಿ ಕೂತ್ಕೊಬೇಕು ಇನ್ಮೇಲೆ? ಏನ್ ಮರ್ಯಾದೆ ಇದೆ ನಮ್ಗೆ ಇಲ್ಲಿ ಕೂತ್ಕೊಳಕ್ಕೆ? ನಮ್ಗೆ ಏನ್ ಅಧಿಕಾರ ಇದೆ ಕೂತ್ಕೊಳಕ್ಕೆ? ಪಾಕಿಸ್ತಾನ ಜಿಂದಾಬಾದ್ ಅಂದವ್ರಿಗೆ ಏನು ಮಾಡಕ್ಕೆ ಆಗಲ್ಲ ಅಂದ್ರೆ ನಾವು ಬದುಕಿದ್ರು ಒಂದೇ, ಸತ್ರು ಒಂದೇ. ನಾವು ಯಾಕೆ ಬದುಕಿರ್ಬೇಕು? ನಾವು ಈ ರೀತಿ ಮಾಡೋ ಅಂತ ಸರ್ಕಾರ ಇಷ್ಟು ಅಧಿಕಾರಕ್ಕೋಸ್ಕರ ಅಂಟ್ಕೊಂಡು, ಓಟ್ಗೋಸ್ಕರ ಅಂಟ್ಕೊಂಡು ಈ ಸರ್ಕಾರ ಮಾಡೋದಾದ್ರೆ ನನ್ಗನ್ಸುತ್ತೆ ಈ ಸರ್ಕಾರಕ್ಕೆ ಒಂದೇ ಒಂದ್ ಕ್ಷಣನೂ ಕೂತ್ಕೊಳಕ್ಕೆ ಅಲ್ಲಿ ಯೋಗ್ಯತೆ ಇಲ್ಲ ಅಂತ ಅನ್ಸುತ್ತೆ ನನಗೆ. ಒಂದೇ ಒಂದ್ ಕ್ಷಣನೂ ಕೂತ್ಕೊಂಬಾರ್ದು. ಈ ಸರ್ಕಾರ ರಾಜೀನಾಮೆ ಕೊಡ್ಬೇಕು ಅಂತ ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಈ ಸರ್ಕಾರ ರಾಜೀನಾಮೆ ಕೊಡ್ಬೇಕು.
ಮಾನ್ಯ ಅಧ್ಯಕ್ಷರೇ,
ಯಾಕಂದ್ರೆ ಇದು ದೇಶದ ಪ್ರಶ್ನೆ, ಸಂವಿಧಾನದ ಪ್ರಶ್ನೆ ಮತ್ತು ಕಾನೂನು ಸುವ್ಯವಸ್ಥೆ ಪ್ರಶ್ನೆ.
ಆಯ್ತು ಸರ್.
ಕಾನೂನು ಸುವ್ಯವಸ್ಥೆ ವಿಧಾನಸೌಧದಲ್ಲೇ ಇಲ್ಲ ಅಂದ್ಮೇಲೆ ರಾಜ್ಯದಲ್ಲಿ ಏನು ಅವಶ್ಯಕತೆ ಇದೆ?
ವಿರೋಧ ಮಾನ್ಯ ಅಧ್ಯಕ್ಷರೇ,
ರಾಜ್ಯದ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಈ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡ್ಬೇಕು ಅಂತ ಆಗ್ರಹವನ್ನ ನಾನು ಮಾಡ್ತಾ
ಹೆಂಗ ಆನ್ಸರ್ ಮಾಡೋದು ಹೇಳಿ?
ಅಲ್ಲಲ್ಲ, ನಾನು
ಇದ್ದೀನಿ ಬಂಧುಗಳೇ.
ನೀವು ನಿಮ್ ಬದ್ಧತೆ ಬಗ್ಗೆ ಪ್ರಶ್ನೆ ಇಲ್ಲ.
ಇದನ್ನ ಹೋಗೋಣ ಬನ್ನಿ.
ನೀವು ವಿಚಾರಣೆಗೆ ಇನ್ನೂ ಯಾರನ್ನೂ ತಗೊಳ್ಳಿಲ್ಲ.
ನಿಮ್ ಬಗ್ಗೆ ನಾವು ಪ್ರಶ್ನೆ ಇಲ್ಲ.
ಏನ್ FIR ಮಾಡಿದಿರಿ ಅಂತ ಕ್ಲಾರಿಟಿ ಇಲ್ಲ, ಯಾವ ಸೆಕ್ಷನ್ ಹಾಕಿದಿರಿ ಅಂತ
ನಾನು ವಿರೋಧ
ಇದುವರೆಗೂ
ಕ್ಲಾರಿಟಿ ಇಲ್ಲ,
ಪಕ್ಷದ ನಾಯಕರಿಗೆ
ಏನು ಆಕ್ಷನ್ ಇಲ್ಲ,
ಯಾವುದನ್ನು ಸದನದಲ್ಲಿ ಹೇಳಲ್ಲ.
ತಿಳಿಸೋದಕ್ಕೆ ಬಯಸ್ತೇನೆ.
ಏನು ಆಕ್ಷನ್ ಇಲ್ಲ ಇದುವರೆಗೂ.
ನನಗ್ ಬಹಳ ಬದ್ಧತೆ ಇದೆ ಅಂತ ಹೇಳ್ಬಿಟ್ರೆ ಹೆಂಗ್ ಒಪ್ಕೊಳಕ್ಕಾಗತ್ತೆ?
ಈಗಾಗಲೇ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ.
ಇದುವರೆಗೂ ಏನು ಆಕ್ಷನ್ ಇಲ್ಲ, ನೋ ಆಕ್ಷನ್.
ಈಗಾಗಲೇ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ. I cannot disclose all that.
ಬರ್ರಪ್ಪ, ಯಾಕೆ ಒದ್ದಾಡ್ತಾರೆ?
ಅವರು ಗೃಹ ಸಚಿವರಾಗಿದ್ರು, ಅವ್ರಿಗೆ ಗೊತ್ತಿರ್ಬೇಕಲ್ಲ.
ಏನಪ್ಪ ಅದು?
ಅಶ್ವಥ್ ನಾರಾಯಣ್.
ಬಿಡಪ್ಪ, ಬಿಡು.
ಆಯ್ತು, ನೋ ಪ್ರಾಬ್ಲಮ್, ಇಲ್ಲಿ ಇಟ್ಟಿರ್ತೀನಿ ಬಿಡಿ. ಸೊ ನಾನೇನು ಮಾಡಲ್ಲ ರೀ.
ಏ ಸುನೀಲ್, ಸುನೀಲ್ ಅವರ ಡಾಕ್ಯುಮೆಂಟ್ ಅಲ್ಲಿ ಕೊಡಿ, ಏನ್ ಮಾಡ್ತೀರಿ?
ಧಿಕ್ಕಾರ, ಧಿಕ್ಕಾರ.
ಅಧಿಕಾರ ಬರ್ರಪ್ಪ, ಹೋಗ ಆ ಕಡೆ, ಯಾಕೆ ಒದ್ದಾಡ್ತೀರ?